ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸರಣಿ ವಿಡಿಯೋ ಕೊಡ್ತೀನ ಅಂತ ಹೇಳಿದ್ದೆ. ಅದು ಸ್ಪೆಷಲ್ ಆಗಿ ಮೆಕ್ಕೆಜೋಳ ಬೆಳೆಗಳು, ಅದರಲ್ಲಿ ಪಾಪ್ಕಾರ್ನ್ ಆಗಿರ್ಬೋದು, ಸ್ವೀಟ್ ಕಾರ್ನ್ ಆಗಿರ್ಬೋದು, ನಾವು ಕಾಮನ್ ಆಗಿ ಬೆಳಿತಿರೋ ಮೆಕ್ಕೆಜೋಳ. ಈ ಮೂರು ಮೆಕ್ಕೆಜೋಳಗಳು ನಾನು ಆಲ್ರೆಡಿ ಸಾಕಷ್ಟು ಪಾಪ್ಕಾರ್ನ್ ಬಗ್ಗೆ ಮಾಹಿತಿ ಕೊಟ್ಟೀನಿ, ಅದರ ರೇಟ್ ಏನಂತಾನೆ ಕೊಟ್ಟೀನಿ, ಮತ್ತು ಮಾರ್ಕೆಟ್ ಎಲ್ಲಿ ಮಾಡ್ಬೇಕಂತಾನೆ ನಿಮ್ಗೆ ಸಾಕಷ್ಟು ಮಾಹಿತಿನ ನಿಮ್ಗೆ ನೀಡಿದ್ದೀನಿ. ಅಂಥದ್ದೊಂದು ಇಲ್ಲಿ ಅಣ್ಣರ ಕೈಗೆ ನಾವು ತೆನೆ ನೋಡ್ಬೋದು, ಇಲ್ಲೆಲ್ಲ ತೆನೆ ನೋಡ್ಬೋದು. ಈ ತೆನೆ ಯಾವುದು, ಇದು ಅದು ತಳಿ ಯಾವುದು, ಅದನ್ನ ಬೀಜ ಹೆಂಗಿರುತ್ತೆ, ಆಮೇಲೆ ಬೀಜ ಒಂದು ಎಕರೆಗೆ ಹೆಂಗೆ ಬಿತ್ತನೆ ಮಾಡಬೇಕು, ಆ ಜೊತೆಗೆ ಅದು ಎಷ್ಟು ದಿನಕ್ಕೆ ಕಟಾವು ಮಾಡ್ಬೇಕು, ಕಟಾವು ಮಾಡ್ಲಿದ್ರೆ ಏನು ಲಾಸ್ ಐತಿ, ಆಮೇಲೆ ಯಾವ ಸೀಸನ್ ಮಾಡಿದ್ರೆ ಒಳ್ಳೆ ರೈತರಿಗೆ ಲಾಭ ಆಗುತ್ತೆ ಅಂತ ಇಲ್ಲಿ ನಾನು ಒಬ್ಬ ರೈತರ ಜೊತೆ ಮಾತಾಡ್ಕೊಂಡು. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು, ನಿಮ್ಮ ಊರು?
ನನ್ನ ಹೆಸರು ಪರಸಪ್ಪ.
ಹಾಂ ಸರ್.
ನಾನು ರೈತ ಅಲ್ಲ, ಬಿಸ್ನೆಸ್ ಮ್ಯಾನ್.
ಹ್ಞೂ ಸರ್.
ಓಕೆ, ರೈತ ಅಲ್ಲ ನಾನು, Business man.
ಹ್ಞೂ ಸರ್. ಹ್ಞೂ ಸರ್.
ಇದು ಇಂಡೋಸ ಇಂಡೋಸ ಕಂಪ್ನಿ ಇದು.
ಇಂಡೋಸ ಸರ್. ಹಾಂ ಸರ್.
ತಳಿ ಬಂದ್ಬಿಟ್ಟು ಇಂಡೋಸ.
ಹ್ಞೂ ಸರ್.
ಇದು ಬಿತ್ತನೆ ಮಾಡೋದು ಹೇಗಪ್ಪ ಅಂತಂದರೆ ಏಪ್ರಿಲ್ ಮೇದಲ್ಲಿ ಬೀಜ ನಾಟಿ ಮಾಡ್ಬೇಕು ಇದನ್ನು.
ಏಪ್ರಿಲ್ ಮೇದಾಗ ಸರ್.
ಮೇದಲ್ಲಿ, ಏಪ್ರಿಲಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆಯದು.
ಹ್ಞೂ ಸರ್.
ಏಪ್ರಿಲಲ್ಲಿ ಮಾಡಿದರೆ ಜೂನಲ್ಲಿ ಬರುತ್ತೆ.
ಹ್ಞೂ.
ಜೂನ್ ಜುಲೈಯಲ್ಲೇ ಸ್ವಲ್ಪ ಒಳ್ಳೆ ರೇಟ್ ಸಿಗುತ್ತೆ ರೈತರಿಗೆ.
ಹ್ಞೂ ಹ್ಞೂ.
ಇದನ್ನ ಇದು ಬಿತ್ತನೆ ಮಾಡೋದು
ಅಲ್ಲ ಸರ್, ಏಪ್ರಿಲ್ ಅಂದ್ಕೂಡ ಜೂನ್ ಬರೀ ಎರಡೇ ತಿಂಗಳ ಬಂದ್ಬಿಡುತ್ತೆ ಸರ್.
ಎಪ್ಪತ್ತೈದು ದಿನಕ್ಕೆ ಬಂದ್ಬಿಡ್ತಾರೆ ಅದು.
ಎಪ್ಪತ್ತೈದು.
ಇದು ಬರೋದು ಎಪ್ಪತ್ತೈದು ದಿನಕ್ಕೆ ಬರ್ತಿರೋದು.
ಹ್ಞೂ ಸರ್.
ಹಾಂ, ಎಪ್ಪತ್ತೈದು ದಿನಕ್ಕೆ ಅಂತಂದರೆ ಮೊದಲು ಇದನ್ನು ಮಾಡ್ಬೇಕಾದ್ರೆ ಸ ಸಾಲುಗಳು ಬಿಡ್ಬೇಕು ಇದಕ್ಕೆ, ಬಿತ್ತಂಗಿಲ್ಲ ಇದನ್ನ.
ಹ್ಞೂ ಸರ್. ಹ್ಞೂ ಹ್ಞೂ ಮೊದಲು ಓಡ್ಬಿಟ್ಕೋಬೇಕು ಸರ್.
ಸಾಲುಗಳು ಹಾಂ, ಎರಡು ಇದು ಒಂದು ಬೋದು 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 ಬಿಟ್ಕೋಬೇಕು.
ನಾವು ಒಂದು ಕಡೆ ನಾವೇನಂತೀವಿ ಓಡ್ ಅಂತೀವಿ ರೀ, ಒಂದು ಕಡೆ ಬೋದ್ ಅಂತೀವಿ ರೀ. ಹ್ಞೂ ಹ್ಞೂ ಸರ್.
ಬೋದು ಬಿಟ್ಬಿಟ್ಟು ಫೀಟಿಗೆ ಒಂದು ಬೀಜ ಇಡ್ಬೇಕು ಇದನ್ನ.
ಒಂದು ಫೀಟಿಗೆ ಒಂದು.
ಒಂದು ಫೀಟಿಗೆ ಒಂದೇ ಬೀಜ.
ಹ್ಞೂ.
ಇದು ಒಂದು ಫೀಟಿಗೆ ಬೀಜ ಯಾಕೆ ಇಡ್ಬೇಕಪ್ಪ ಅಂತಂದರೆ ಸ್ವಲ್ಪ ಇದು ಸೈಜ್ ಬರೋಕ್ಕೋಸ್ಕರ ಫೀಟ್ ಒಂದು ಇಡ್ಬೇಕು ರೀ, ಸೈಜ್ ಬರೋಕ್ಕೋಸ್ಕರ.
ಸೈಜ್ ಬರ್ಬೇಕು ಸರ್. ಹಾಂ ಸರ್. ಸೈಜ್ ಬರ್ಬೇಕಂದ್ರೆ ಸಾಲಿನ ಸಾಲು ದೂರ ಇರ್ಬೇಕು.
ಸಾಧಾರಣ ಹತ್ರ ಹತ್ರ ಇಟ್ಬಿಟ್ಟು ಸಾಲಿಂದ ಸಾಲ ಎರಡು ಫೀಟಿಗೆ ಇರ್ಬೇಕು ರೀ.
ಹಾಂ
ಎರಡು ಫೀಟಿಗಿದ್ರೆ ಅಲ್ಲಿಂದ ಇದು ಇದಕ್ಕೆ ಯಾವ ಥರ ಇದು ಬೇಕು, ಇದಕ್ಕೆ ಸ ಉಪ್ಪಾಗಲಿ ಎಣ್ಣೆ ಆಗಲಿ ಎಲ್ಲದನ್ನು ಯೂಸ್ ಮಾಡ್ಬೇಕಾಗತ್ತೆ ರೀ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ. ಹ್ಞೂ. ಉಪ್ಪು ಅಂದ್ರೆ ಸರ್ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳು.
ಗೊಬ್ಬರ ಗೊಬ್ಬರ ರಾಸಾಯನಿಕ ಗೊಬ್ಬರ ಅದನ್ನು ಯೂಸ್ ಮಾಡ್ಬೇಕಾಗತ್ತೆ ರೀ.
ಹಾಂ ಸರ್. ಹ್ಞೂ ಹ್ಞೂ ಸರ್.
ಒಟ್ಟು
ಸರ್ ಈಗ ಎಕರೆಗೆ ಎಷ್ಟು ಕೆ ಜಿ ಬಿತ್ತನೆ ಮಾಡಬೇಕು?
ಒಂದು ಎಕರೆಗೆ ನೋಡ್ರಿ ಎರಡರಿಂದ ಎರಡೂವರೆ ಕೆ ಜಿ ಹೋಗುತ್ತೆ.
ಎರಡರಿಂದ ಎರಡೂವರೆ ಕೆ ಜಿ ಸರ್.
ಎರಡೂವರೆ ಕೆ ಜಿ ಎರಡೂವರೆ ಕೆ ಜಿ ಅಂತಂದರೆ
ಹಾಂ ಸರ್. ಹ್ಞೂ ಸರ್.
ಇದು ಬೀಜ
ಸರ್ ಇದು ಬೀಜ ದೊಡ್ಡದಾಗಿರುತ್ತೆ ಸಣ್ಣದಾಗಿರುತ್ತೆ? ಭಾಳ ಚಿಕ್ಕ ಜೋಳ ರೀ,
ಚಿಕ್ಕದಾಗಿರುತ್ತೆ ರೀ, ಜೊಳ್ಳು. ಬಿತ್ತನೆ ಮಾಡ ಬೀಜ ಬಿತ್ತನೆ ಮಾಡ್ಬೇಕಾದ್ರೆ ಚಿಕ್ಕದು ಜೊಳ್ಳು ಇರುತ್ತೆ ಅದು, ಮತ್ತು ದೊಡ್ಡದಾಗಿರಲ್ಲ.
ಜೋಳ ರೀ ಸರ್. ಸರ್ ಈಗ ಅದನ್ನ ನಾವು ಬಿತ್ತನೆ ಮಾಡುವಾಗ ಎಷ್ಟು ಆಳವಾಗಿ ಇಡಬೇಕಾಗುತ್ತೆ?
ಸುಮ್ಮನೆ ಫೀಟ್ ಒಂದು ಇಡ್ಬೇಕ್ರಿ, ಪುನಃ ಒಂದು ಎರಡು ಇಂಚಲ್ಲಿ ಇಡ್ಬೇಕು ಅಷ್ಟೇ.
ಹಾಂ, ಎರಡು ಇಂಚಿನಲ್ಲಿ ಇಡ್ಬೇಕು ಸರ್.
ಎರಡು ಇಂಚಿಲ್ಲ ಮೂರು ಇಂಚಲ್ಲಿ ಲಾಸ್ಟ್.
ಹ್ಞೂ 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 ಅಂದ್ರೆ ಭಾಳ ಆಳವಾಗಿ ಇಟ್ಟರೆ ಈ ನಾವು ಹ್ಞೂ ಹ್ಞೂ ಎಷ್ಟು ದಿನ ಇಟ್ಟಿನ ಮೇಲೆ ಎಷ್ಟು ದಿನಕ್ಕೆ ಬೀಜ ಹುಟ್ಟುತ್ತೆ ಸರ್?
ನಾಟಿಗೆ ಬರಲ್ಲ, ಸ್ವಲ್ಪ ಲೇಟಾಗಿ ಬರುತ್ತೆ. ಐದು ದಿನದಿಂದ ಆರು ದಿನಕ್ಕೆ ಬಂದ್ಬಿಡ್ತಾರೆ ನಾಟಿಗೆ.
ಐದರಿಂದ ಆರು ದಿನಕ್ಕೆ ಕಡೆ ಕಾಣುತ್ತೆ ಸರ್. ಹ್ಞೂ ಸರ್. ಸರ್ ಎಷ್ಟು ಇದಕ್ಕೆ ಬರುವಂಥ ರೋಗ ಪ್ರಮುಖ ಸರ್?
ರೋಗಗಳು ನೋಡ್ರಿ, ಇದಕ್ಕೆ ಸ್ವಲ್ಪ ಒಣ ಹರಿ ಅನ್ನೋದೊಂದು ಭಾಳ ರೈತರೆಲ್ಲ ರೈತರಿಂದ ಕೇಳ್ಪಟ್ಟೆ ನಾವು.
ಹ್ಞೂ ಹ್ಞೂ ಸರ್.
ಯಾವಾಗ ಅಂದ್ರೆ ಜುಟ್ಟು ಆದ್ಮೇಲೆ ತೆನೆ ಸ್ವಲ್ಪ ಚಿಕ್ಕದ ಒಂದು ಗೇಣು ಜ- ತೆನೆ ಬಂದ್ಮೇಲೆ ಒಣ ಹರಿ ಅಂತಂದು ಬರುತ್ತೆ.
ಜಸ್ಟ್ ಮೂಡ್ತಿರ್ತದೆ. ಹ್ಞೂ ಸರ್. ಹ್ಞೂ ಸರ್.
ಅದು ಸ್ವಲ್ಪ ತಂಪು ಜಾಸ್ತಿ ಆದ್ರೆ ಬರುತ್ತೆ ಅನ್ನೋ ಸುದ್ದಿ ಕೇಳಿದ್ರಿ.
ಹ್ಞೂ ಸರ್.
ಅದು ಒಂದು ರೋಗ. ಮೇಲತ್ತು ತೆನೆ ಬಂದ್ಮೇಲೆ ತೆನಿಗೆ ಹುಳ ಬರುತ್ತೆ ರೀ.
ತೆನಿಗೆ ಹುಳ ಬರ್ತಾನೆ ಸರ್.
ತೆನಿಗೆ ಹುಳ ಬರ್ತದ್ರಿ.
ಹ್ಞೂ ಸರ್.
ಯಾವ ಥರ ಅಂತಂದ್ರೆ ಹುಳ ಬಂದ್ರೆ ಅದನ್ನ ಸ್ವಲ್ಪ ಸ್ಪ್ರೇ ಮಾಡ್ಬೇಕಾಗತ್ತೆ ರೀ.
ಹ್ಞೂ.
ಹುಳ ಕಂಟ್ರೋಲ್ ಮಾಡಿದ್ರೆ ಈ ಹುಳ ಬರುತ್ತೆ.
ಅದು ಸ್ವೀಟ್ ಇರೋದ್ರಿಂದ ಹುಳ ಬರುತ್ತೆ. ಹ್ಞೂ.
ಆ ಹುಳನ ಕಂಟ್ರೋಲ್ ಮಾಡಿದ್ರೆ ಈ ಸೈಜ್ ಬರುತ್ತೆ.
ಹ್ಞೂ. ಹೋ.
ಕಂಟ್ರೋಲ್ ಮಾಡಿಲ್ಲ ಅಂತಂದ್ರೆ ಇದು ಬರಲ್ಲ.
ಹ್ಞೂ. ಓ.
ಇದನ್ನ ತಿಂದು ಬ ತಿಂದು ಹಾಕ್ಬಿಡ್ತಾರೆ ಅದು.
ಹ್ಞೂ. ಹಿಂಗಾಗಿ ನಾವು ಅದನ್ನ ಕಂಟ್ರೋಲ್ ಮಾಡ್ಬೇಕು ಸರ್.
ಕಂಟ್ರೋಲ್ ಮಾಡಲೇಬೇಕು.
ಅದಕ್ಕೆ ಏನು ರೋಗಕ್ಕೆ ಏನಾರ?
ರೋಗಕ್ಕೆ ಏನಿಲ್ಲ ಸರ್, ಅದೇನು ಅವರು ಇವರು ಮೆಡಿಸಿನ್ ಅಂಗಡಿಯಲ್ಲಿ ಏನು ಹೇಳ್ತಾರೋ ಅದನ್ನ ಯೂಸ್ ಮಾಡ್ಬೋದು.
ಹ್ಞೂ. ಹ್ಞೂ.
ಔಷಧ ಅಂಗಡಿಯವರು
ಹ್ಞೂ. ಅದೇನು ಕಾಮನ್ ಆಗಿ ಸಿಗುತ್ತೆ ಸರ್?
ಕಾಮನ್ ಆಗಿ ಸಿಗುತ್ತೆ.
ಸಿಗುತ್ತೆ ಸರ್. ಸರ್ ಈಗ
ಇದಕ್ಕೆ ಹುಳಕ್ಕ ಅಂತಂದ್ರೆ ಯಾವ್ದಪ್ಪ ನಾಗ ನಾಗಾಸ್ತ್ರ ಹೊಡೆಯೋದೊಂದು ಹೊಡಿತಾರೆ ನೋಡ್ರಿ.
ನಾಗಾಸ್ತ್ರ.
ನಾಗಾಸ್ತ್ರ ಅಂತ ಅಂದ್ಬಿಟ್ಟು ಅದನ್ನ ಹೊಡಿತಾರೆ, ಸ್ಪ್ರೇ ಮಾಡ್ತಾರೆ, ಅದಕ್ಕೆ ಕಂಟ್ರೋಲ್ ಆಗುತ್ತೆ.
ಹ್ಞೂ ಸರ್. ಸರ್ ಇದಕ್ಕೆ ಲದ್ದಿ ಹುಳ ಬಾಧೆ ಬರುತ್ತಾ?
ಲದ್ ಲದ್ದೆ ಹುಳನೇ ಅದೇ ರೀ, ಇದೇ ಚಿಕ್ಕದಿರುತ್ತೆ ಅದು.
ಹಾಂ ಹಾಂ. ಇಮೆಕ್ಟೋ ಬೆಂಜೋಯೇಟ್ ಸ್ಪ್ರೇ ಮಾಡ್ಬೋದಲ್ಲ ಸರ್? ಅಥವಾ ಈ ಪೊಟಾರ.
ಮಾಡಿ ಮಾಡ್ಬೋದು. ಒಟ್ಟು ಅದ್ರ ಸ- ಅದು ಆ ಹುಳ ಸಾಯ್ಬೇಕ್ರಿ, ಅದು ಕೆಮಿ ಕೀಟನಾಶಕ ಸಾಯ್ಬೇಕು, ಯಾವುದೇ ಇರಲಿ ಅದು ಒಟ್ಟು ಕಂಟ್ರೋಲ್ ಆಗ್ಬೇಕ್ರಿ.
ಹ್ಞೂ ಹ್ಞೂ. ಈ ಕವರ್ ಅಂತ ಬರುತ್ತೆ ಸರ್. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಒಟ್ಟು ಅದನ್ನ ಕಂಟ್ರೋಲ್ ಮಾಡಿಬಿಟ್ರೆ ಸಾಕ್ರಿ, ತೆನೆ ಬರುತ್ತೆ, ಒಳ್ಳೆ ತೆನೆ ಬರುತ್ತೆ ಸರ್.
ಕಂಟ್ರೋಲ್ ಮಾಡಿದರೆ ತೆನೆ ಬೆಳಿತೈತ್ರಿ.
ಹ್ಞೂ ಸರ್. ಈಗ ಈ ನೀವು ಮಾರ್ಕೆಟ್ ಅಂದ್ರೆ ಸರ್, ಇದನ್ನ ಯಾವ ಥರ ಮಾರ್ಕೆಟ್ ರೈತರಿಂದ ನೀವು ಖರೀದಿ ಮಾಡಿ?
ರೈತರಿಂದ ಮಾರ್ಕೆಟಿಗೆ ಹುಬ್ಳಿ, ಧಾರವಾಡ, ಈ ಕಡೆ ಬಳ್ಳಾರಿ, ಈ ಕಡೆ ಸಿನ್ನೂರು, ಬೆಂಗಳೂರು ಎಲ್ಲ ಕಡೆ ಕಳಿಸ್ತೀರಿ.
ಹ್ಞೂ. ಹ್ಞೂ ಸರ್. ಹ್ಞೂ. ಹ್ಞೂ.
ವಿತ್ ಇವೆಲ್ಲ ಮಾರ್ಕೆಟು ಅಂದರೆ ಒಂದು ತಿಂಗಳು ಮಾರ್ಕೆಟ್ ಅವು, ಹನ್ನೆರಡು ತಿಂಗಳು ರೇಟ್ ಸಿಗಲ್ಲ.
ಹ್ಞೂ. ಹ್ಞೂ ಸರ್.
ಹನ್ನೆರಡು ತಿಂಗಳಾದ್ಮೇಲೆ ಹನ್ನೆರಡು ತಿಂಗಳು ರೇಟ್ ಸಿಗಲ್ಲ.
ಹ್ಞೂ. ಹ್ಞೂ.
ಮಾರ್ಕೆ ಸ್ವಲ್ಪ ಈ ಥರ ಬಿಸಿಲು ಬಿಸಿಲು ವಾತಾವರಣ ಬಂತಪ್ಪ ಅಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ. ಹ್ಞೂ ಸರ್.
ಮೋಡ ಕವಿದ ವಾತಾವರಣ ಇರಬೇಕು, ಸ್ವಲ್ಪ ತಂಪು ವಾತಾವರಣ ಇದ್ದರೆ ಸ್ವಲ್ಪ ಇದಕ್ಕೆ ಬೆಲೆ ಜಾಸ್ತಿ.
ಹ್ಞೂ ಸರ್. ಓ, ಮೋಡ ಮುಚ್ಕೊಂಡಂತಂದ್ರೆ ಡಿಮ್ಯಾಂಡ್ ಸರ್.
ಮೋಡ ಆವಾಗ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ.
ಮೊನ್ನೆ ನಡುವೆ ಒಂದು ಮೋಡ ಮುಚ್ಚಿತ್ತು ಸರ್. ಓಹೋ, ಅಂದ್ರೆ ಅವಾಗ ಏನು ರೇಟ್ ಸರ್, ಈಗ ಏನು ರೇಟ್?
ಇಪ್ಪತ್ತರಿಂದ ಇಪ್ಪತ್ತೆರಡು, ಈಗ ಹತ್ತು, ಹನ್ನೆರಡು, ಹದಿಮೂರು ಒಂದು ಕೆ ಜಿ.
ಒಂದು ಕೆ ಜಿಗೆ ರೀ ಸರ್? ಒಂದು ಕೆ ಜಿ ಎಷ್ಟು ತೆನೆ ಹಾಕ್ಬೇಕು?
ಎರಡು ತೆನೆ ಬರ್ಬೇಕು. ಎರಡು ತೆನೆ ಬರಂಗ ರೈತರು ಬೆಳ್ಕೊಡ್ಬೇಕು ನಮಗೆ.
ಎರಡು ತೆನೆ ಒಂದು ಕೆ ಜಿ ಆಗ್ಬಿಡುತ್ತೆ ಸರ್.
ಬರ್ತಾರೆ, ಇನ್ನೂ ಜಾಸ್ತಿನೇ ಬರುತ್ತೆ ಇಳುವರಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಎಲ್ಲ ಪರ್ಫೆಕ್ಟಾಗಿ ಬೆಳೆದ್ರೆ,
ಹ್ಞೂ ಹ್ಞೂ ಸರ್.
ಪರ್ಫೆಕ್ಟಾಗಿ ಅದಕ್ಕೆ ಏನು ರಾಸಾಯನಿಕ ಗೊಬ್ಬರ ಗಿಬ್ಬರ ಏನು ಹಾಕಿಲ್ಲಪ್ಪ ಅಂತಂದರೆ ಈ ಸೈಜ್ ಬರಲ್ಲ.
ಬರಲ್ಲ ರೀ. ಸಾವಯವದಲ್ಲಿ ಬೆಳಿಬೋದು ಸರ್, ಸಾವಯವದಲ್ಲಿ ಬೆಳಿಬೋದು ಸರ್.
ಸಾವಯವ ಆರ್ಗ್ಯಾನಿಕಲ್ಲಿ ಬೆಳೆದ್ರೆ ಸೈಜ್ ಬರಲ್ಲ.
ಹ್ಞೂ, ಆರ್ಗಾನಿಕ್ ಸರ್. ಸರ್ ಬರಲ್ಲ.
ಆರ್ಗ್ಯಾನಿಕ್ ಸ್ವಲ್ಪ ಲೇಟಾಗಿ ತಗೊಂತ, ಆ ಲೇಟಾಗಿ ತಗೊಳ್ಳೋದ್ರಿಂದ ಇದ್ರದ ಇದ್ರ ಆಯಸ್ ಸೈಜ್ ಸಣ್ಣದಾಗುತ್ತೆ, ಇದ್ರ ಆಯಸ್ ಮುಗಿದೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೈಜ್ ಸಣ್ಣದಾಗತ್ತೆ. ಓ ಹೋ ಹೋ. ಹಿಂಗಾಗಿ ಫಾಸ್ಟಾಗಿ ಬಳಸ್ಬೇಕಾಗತ್ತೆ ಸರ್, ಅನಿವಾರ್ಯ ಸರ್. ಹ್ಞೂ ಹ್ಞೂ.
ಹಾಂ, ಬೈಲರ್ ಕೋಳಿ ಬೆಳೆಸ್ದಂಗ್ರಿ.
ಪಬ್ಲಿಕ್ಕಿಗೆ ಏನು ಬೇಕು ಸರ್ ಈಗ? ಒಳ್ಳೆ ಮೆಚುರಿಟಿ ಇದು ಬೇಕು, ದೊಡ್ಡ ದೊಡ್ಡ ತೆನೆ ಬೇಕು.
ಹಾಂ, ದೊಡ್ಡ ದೊಡ್ಡ ತೆನಿ ನೋಡ್ತಾರೆ. ಹಾಂ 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 ಹೌದೌದು ಸರ್, ಕರೆಕ್ಟ್.
ಅದರಲ್ಲಿ ಹೇಗಿದೆ ಅನ್ನೋದು ಮುಖ್ಯ ಅಲ್ಲ, ತೆನೆ ಚೆನ್ನಾಗಿದೆಯಾ, ಚೆಂದ ಕಾಣುತ್ತಾ, ಅದು ಮುಖ್ಯ. ಇದು ಇದಿದ್ರೆ ತಗೊಂಡ್ಬಿಡ್ತಾರೆ.
ಸರ್, ಇವ್ರ ಮೂರು ವೆರೈಟಿ ಮಾಡ್ತಂದ್ರಿ ಸರ್, ಇದ್ರಾಗ ಎರಡು ವೆರೈಟಿ ಏನಾರು ತೋರಿಸ್ತೀರಾ ಸರ್? ಎರಡು ಅಥವಾ ಮೂರು?
ಈಗ ಇದು ಎಲ್ಲ ಒಂದು ವೆರೈಟಿ,
ಇದೆಲ್ಲ ಒಂದು ವೆರೈಟಿ ಸರ್.
ಇದು ಎರಡನೇ ವೆರೈಟಿ.
ಇದು ಸರ್ ಎರಡನೇ ವೆರೈಟಿ ರೀ.
ಎರಡನೇ ವೆರೈಟಿ ಅಂದ್ರೆ ಅಂದ್ರೆ ಏಳ್ನೂರ ಐವತ್ತು ಗ್ರಾಮ್ಲಿಂದ ಹಿಡಿದು ಮುನ್ನೂರ ಐವತ್ತರ ತನಕ ಎರಡನೇ ವೆರೈಟಿ ಎರಡನೇ ವೆರೈಟಿ ಅದು.
ಹಾಂ ಹಾಂ ಹಾಂ
ನಾನ್ನೂರು ನಾನ್ನೂರಿಂದ ಹಿಡಿದು ಐನೂರವರೆಗೂ ಒಂದನೇ ವೆರೈಟಿ.
ಐನೂರು. ಹಾಂ, ಒಂದು ಇನ್ನೊಂದು ವೆರೈಟಿ ಸರ್, ಮೂರನೇ ವೆರೈಟಿ ಸರ್ ಅದು.
ಮೂರನೇ ವೆರೈಟಿ ಎಲ್ಲ ವೇಸ್ಟ್ ತೆಗೆದಿರ್ತೀವಲ್ಲ, ಹೋಯ್ತು.
ಸರ್ ಮೂರನೇ ವೆರೈಟಿ ಅದು ಎದಕ್ಕೆ ರೈತರಿಗೆ ಅವ್ರು ಎಲ್ಲಾರ ಪರ್ಚೇಸ್ ಮಾಡೋದು ಸರ್.
ಅದು ರೈತರಿಗೆ ಬಿಟ್ಟಿದ್ದು, ನಾವು ತಗೊಳ್ಳಲ್ಲ, ಪರ್ಚೇಸ್ ಮಾಡಲ್ಲ ಮಾಡಲ್ಲ
ಸರ್, ನೀವು ಹೆಂಗೆ ಈಗ ಬೀಜ ಕೊಡೋದಾಗಬಹುದ್ರಿ, ಈಗ ಅದನ್ನ ಅವರಿಗೆ ವಾಪಸ್ ಖರೀದಿ ಮಾಡೋದು?
ನಾವು ಅಗ್ರಿಮೆಂಟಿಗೆ ಕೊಡ್ತೀವಿ ಜಾಸ್ತಿ.
ಅಗ್ರಿಮೆಂಟ್. ಹಾಂ
ಹನ್ನೊಂದು ರೂಪಾಯಿ ಅಗ್ರಿಮೆಂಟ್ ಕೊಟ್ಬಿಡ್ತಾರೆ.
ಹ್ಞೂ, ಅಂದ್ರೆ ನೀವು ಬೀಜ ಊರುವಾಗ ಹನ್ನೊಂದು ರೂಪಾಯಿ ಪರ್ ಕೆ ಜಿ ಹಂಗೆ ಖರೀದಿ ಮಾಡ್ತೀನಿ ಅಂತ.
ಈ ಥರ ಹಾಂ ಬೀಜ ಇದು ಬೆಳೆ ಬರ ಬೆಳೆ ಬಂದಮೇಲೆ ಈ ಈ ಥರ ಈ ಲೆವೆಲಿಗೆ ಬಂದಮೇಲೆ ಹನ್ನೊಂದು ರೂಪಾಯಿ ಕೆ ಜಿನ ತಗೊಂಬರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ನೀವೇ ಮುರ್ಕೊಂತೀರಿ ಸರ್?
ಪರ್ಚೇಸ್ ಇಲ್ಲ, ಅವರೇ ಮುರ್ಕೊಡ್ಬೇಕು, ರೈತರೇ ಮುರ್ಕೊಡ್ಬೇಕು.
ನೀವೇ ತಂದು ಅವ್ರು ಹ್ಞೂ ಸರ್, ಅದನ್ನೇ ನೀವು ತಂದು ಇಲ್ಲಿ ಒಂದ್ ಹತ್ರ ಹಾಕ್ತಾರ, ಇಲ್ಲಿಂದ ನೀವು ಡಿವೈಡ್ ಮಾಡ್ಕೊಳ್ಳಿ ನಿಮ್ದು ರೀ.
ಅದನ್ನು ಮಾರ್ಕೆಟಿಂಗ್ ಮಾಡ್ಕೊಂತಾರೆ. ಇಲ್ಲಿದ್ದ ಡಿವೈಡ್ ಮಾಡ್ಕೊಂತ, ಇಲ್ಲಿದ್ದ ನಮ್ಮ ಲೇಬರ್ ಮಾಡ್ತಾರೆ.
ಹಾಂ ಹಾಂ ಇಲ್ಲಿಂದ ಮಾರ್ಕೆಟ್ ಕಳ್ಸೋದೆಲ್ಲ ನಿಮ್ದ ಸರ್.
ಮಾರ್ಕೆಟಿಗೆ ಕಳ್ಸೋದಲ್ಲ ನಮ್ದು
ಸರ್, ಇದಕ್ಕೇನು ಈಗ ರೈತರಿಗೆ ಯಾವ ತರ ಬೇರೆ ಮೆಕ್ಕೆಜೋಳಕ್ಕೆ ಈ ಮೆಕ್ಕೆಜೋಳಕ್ಕೆ ಹೆಂಗ ಲಾಭ ಆಗ್ಬೋದು?
ಲಾಭ ಅನ್ನೋದು ರೈತರ ಬಗ್ಗೆ ಅಂದ್ರೆ ತಿಳ್ಕೊಬೇಕ್ರಿ. ಅದು ನಮಗೆ ಗೊತ್ತಲ್ಲ, ನಮಗೆ ಯಾರು ಚಲೋ ಬೆಳೆದಿರ್ತಾರೋ ಅವ್ರು ನೋಡ್ತೀವಿ ನಾವು.
ಓ ಸರ್, ಇನ್ನೊಂದು ಹಂಗಂದ್ರ ಇದನ್ನ ಯಾವ ಮಣ್ಣಿನಲ್ಲಿ, ಕಪ್ಪು ಮಣ್ಣು, ಕೆಂಪು ಮಣ್ಣು ಒಂದು, ಅಥವಾ ಉಪ್ಪು ನೀರು, ಸಿಹಿ ನೀರು, ಯಾವ ಬೆಳೆ ಇದರಲ್ಲಿ ಬೆಳೆ?
ನಮಗೆ ಮಾರ್ಕೆಟಿಂಗ್ ಮಾಡೋದು ಎಲ್ಲ ಮನೆಯಲ್ಲೇ ಬರುತ್ತೆ. ಸ್ವಲ್ಪ ಸಿಹಿ ನೀರಿಗೆ ಬರ್ಬೋದು, ಉಪ್ಪು ನೀರಿಗೆ ಸ್ವಲ್ಪ ಕ- ಇಳುವರಿ ಕಮ್ಮಿ ಬರ್ತದೆ.
ಹ್ಮ್
ಸಿಹಿ ನೀರಿಗೆ ಸ್ವಲ್ಪ ಜಾಸ್ತಿ ಬರ್ಬೋದು ರೀ, ಇಳುವರಿ ಬರ್ಬೋದು.
ಹ್ಮ್ ಸಿಹಿ ನೀರು ಬರ್ತಲ್ಲ ಸರ್.
ಸ್ವಲ್ಪ ಕಪ್ಪು ನೀರಿಗೆ ಬರ್ತದೆ, ಜಾಸ್ತಿ ಮಳೆ ಆದರೆ ಇದಾಗ್ಬಿಡ್ತಾರೆ.
ಹ್ಮ್ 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 ಸರ್, ಇದು ನಾವ್ ಈಗ ರೈತರು ಅಂತಿರ್ತಾರ, ನಮ್ ಕಡೆ ನಾವ್ ಬಿತ್ತಿದ್ರ ಆ ಖರೀದಿ ಮಾಡೋರು ಬರ್ತಾರ ಅಂತ ಎಲ್ಲೋ ಸರ್, ಯಾಕಂದ್ರೆ ಯೂಟ್ಯೂಬ್ ಅಂದ್ಕೂಡನ ಎಲ್ಲೆಲ್ಲೇ ನೋಡ್ತಿರ್ತಾರ. ನಾವು ಮಾಡಿದ್ರೆ ಹೆಂಗ, ಆ ಯಾರಾದ್ರೂ ನಮ್ ಖರೀದಿ ಬರ್
ನಮ್ಮನ್ನ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡ್ಬೇಕಾಗುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೇಕು.
ನಿಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮಲ್ಲಿ ಖರೀದಿ ಮಾಡಿದ್ರೆ.
ಯಾಕಂದ್ರೆ ಬಿತ್ತಿದ್ರೆ ಬರ್ತಾರ, ನಾವು ಬರ್ಲಿಕ್ಕೂ ಮಾರ್ಕೆಟ್ ಇರ್ತಾವ್ರಿ.
ಹಾಂ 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 ಹಾಂ
ಮಾರ್ಕೆಟಿಗೆ ಇದು ಮಾಡ್ಬೋದು ನಾವು. ಮಾರ್ಕೆಟ್ ಅಂದ್ರೆ ಒಂದು ನಿಂತಿರೋದು ಡೈಲಿ ಇರ್ತದ, ಮ- ಅವ್ರಿಗೆ ಸಿಗ ರೇಟ್ ಸಿಗಲ್ಲ, ಸಿಗುತ್ತೆ ಅಂಬೋದು ಗ್ಯಾರಂಟಿ ಇರಲ್ಲ.
ಹಾಂ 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 ಹ್ಞೂ ಸರ್, ಇದನ್ನ ಒಟ್ಟು ಈ ಹನ್ನೊಂದು ರೂಪಾಯಿ ಪರ್ ಕೆ ಜಿ ಹಂಗೆ ಒಂದು ಎಷ್ಟು ಕ್ವಿಂಟಲ್ ಬರ್ಬೋದು ಸರ್? ಆಗ ಟನ್ ಬರ್ಬೋದು?
ಒಂದು ಎಕರೆಗೆ ಐದು ಟನ್ ಕೊಡ್ಬೇಕ್ರಿ ರೈತರಿಗೆ. ನಾವು ಎಕ್ಸಾಂಪಲ್ ಇದು ಕೊಟ್ಟಿರ್ತೀವಿ, ಎರಡೂವರೆ ಕೆ ಜಿ ಬೀಜಕ್ಕೆ ಐದು ಟನ್ ಐದು ಟನ್ ಕೊಡ್ಬೇಕಂದ್ರೆ ಇದು ಕೊಟ್ಟಿರ್ತೀವಿ ಎಕ್ಸಾಂಪಲ್.
ಹ್ಞೂ ಹ್ಞೂ ಐದು ಟನ್. ಹ್ಞೂ
ಕರೆಕ್ಟಾಗಿ ಬೆಳೆದ್ರೆ ಐದು ಟನ್ ಮೇಲೆ ಕೊಡ್ತಾರೆ.
ಹ್ಞೂ
ಸ್ವಲ್ಪ ನೀರು ಗೀರು ಅಸ್ತವ್ಯಸ್ತ ಆಯ್ತಪ್ಪ ಅಂತಂದ್ರೆ ನಾಲ್ಕು ನಾಲ್ಕೂವರೆ ಕೊಡ್ತಾರೆ.
ಹ್ಞೂ ಹ್ಞೂ ಹಂಗಂದ್ರೆ ಅವ್ರಿಗೆ ಆದ್ರೆ ಸರ್ ಎಕರೆಗೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಸಿಕ್ಕೇ ಸಿಗುತ್ತೆ, ಟಾರ್ಗೆಟ್ ಗ್ಯಾರಂಟಿ ಸಿಗುತ್ತೆ.
ಐವತ್ತು ಸಾವಿರ ಟಾರ್ಗೆಟ್, ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಖರ್ಚು, ಇಪ್ಪತ್ತೈದು ಸಾವಿರ ಆರಾಮ್ ಎಪ್ಪತ್ತೈದು ದಿನದಲ್ಲಿ ಬಂದ್ಬಿಡುತ್ತೆ.
ಎಪ್ಪತ್ತೈದಿಂದಲ್ರಿ.
ಎಪ್ಪತ್ತೈದು ದಿನ
ಹ್ಞೂ ಒಂದು ಮೂವತ್ತು ಸಾವಿರ.
ಎಕ್ಸಾಂಪಲ್ ಆಗಿ ಒಂದು ಎಕರೆ ಮಾಡಿದರೆ ಅಷ್ಟೊಂದು ಲಾಭ ಸಿಗೋದು ಕಮ್ಮಿ.
ಹ್ಮ್
ಇದನ್ನ ಮಾಡಿದರೆ ಐದು ಎಕರೆ ಹತ್ತು ಎಕರೆ ಮಾಡ್ಬೇಕ್ರಿ, ಖರ್ಚು ಕಮ್ಮಿ ಬರುತ್ತೆ ಅವರಿಗೆ, ಇದನ್ನು ಇನ್ಕಮ್ನು ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್ ಓ, ಒಂದೊಂದು ಎಕರೆ ಮಾಡೋದಕ್ಕಿಂತ ಜಾಸ್ತಿ ಮಾಡಿದ್ರೆ ಭಾಳಷ್ಟು.
ಒಂದೊಂದು ಎಕರೆ ಮಾಡಿದರೆ ಖರ್ಚು ಜಾಸ್ತಿ ಖರ್ಚು ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಈಗ ಇವತ್ತು ಒಂದು ಎಕರೆಗೆ ಆರು ಜನ ಆಳು ಕರ್ಕೊಂಬಂದಿರ್ತಾರೆ.
ಹಾಂ ಹಾಂ
ಹ್ಞೂ ಆರು ಜನಕ್ಕೆ ಐದೈದು ನೂರು ರೂಪಾಯಿ ಅಂತಂದರೆ ಮೂರು ಸಾವಿರ ರೂಪಾಯಿ ಕೊಡ್ಬೇಕು. ಆಮೇಲೆ ಇವತ್ತು ಟ್ಯಾಕ್ಟ್ರಿ ಅವ್ರಿಗೆ ಕೊಡ್ಬೇಕು.
ಹ್ಞೂ
ಹಾಂ, ಅದೇ ಐದು ಎಕರೆ ಇತ್ತಪ್ಪ ಅಂತಂದರೆ ಇನ್ನು ಇಬ್ಬರು ಕರ್ಕಂದ್ರೆ ಎಂಟು ಜನ ಸರಿ ಹೋಗ್ಬಿಡ್ತಾರೆ.
ಅದ ಎರಡು ಎಕರೆ ಮೂರು
ಎರಡು ಎಕರೆ ಮುರ್ಕೊಂಬಂದ್ಬಿಡ್ತಾರೆ.
ಎರಡು ಎಕರೆ ಅಲ್ಲ, ಐದು ಎಕರೆ ಮುರ್ಕೋಬೋದು.
ಐದು ಎಕರೆ ಬರೇ ಮುರಿಯೋದಲ್ಲ ಅಷ್ಟಲ್ಲ ಸರ್, ಮೂರು ಮೂರು ಕೆಳಗೆ ಹಾಕೋದಲ್ಲ.
ರೈತರಿಗೆ ಇದು ಹೇಳ್ಕತ್ತೀನಿ,
ಒಣ ಮೆಕ್ಕೆಜೋಳ ತೆನೆ ಮುರಿಯೋದಕ್ಕೂ ಹಸಿ ಮೆಕ್ಕೆಜೋಳ ತೆನೆ ಮುರಿಯೋದಕ್ಕೂ ಭಾಳಷ್ಟು ಈಸಿ ಆಗುತ್ತೆ ಸರ್.
ಹೌದು, ಖರ್ಚು ಕಮ್ಮಿ ಬರುತ್ತೆ.
ಹ್ಮ್ ಹ್ಮ್
ಜಾಸ್ತಿ ಮಾಡ್ದಂಗೆಲ್ಲ ಖರ್ಚು ಕಮ್ಮಿ, ಕಮ್ಮಿ ಮಾಡಿದ್ರೆ ಖರ್ಚು ಜಾಸ್ತಿ.
ಹ್ಮ್ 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 ನೋಡ್ರಿ ಸ್ನೇಹಿತರೆ, ಇದು ಆ, ನಾ ಪಾಪ್ಕಾರ್ನ್ ಹೇಳಿದ್ದೆ, ಮೆಕ್ಕೆಜೋಳನ, ಆಮೇಲೆ ಕಾಮನ್ ಮೆಕ್ಕೆಜೋಳ ಹೇಳಿದ್ದೆ. ಈಗ ಇಲ್ಲಿ ಅಣ್ಣರ ಕೈಗಿರೋದು ಇದು ಸ್ವೀಟ್ ಕಾರ್ನ್. ಇದು ಆ, ತಿನ್ಲಿಕ್ಕೆ ಹೋಗುತ್ತಲ್ಲ ಸರ್? ಇದು ತಿನ್ಲಿಕ್ಕೆ.
ಹಾಂ, ಬರೀ ತಿನ್ಲಿಕ್ಕೆ ಇದು
ಇದನ್ನ ಕ- ನಾವು ಸಿಟಿಯಲ್ಲಿ ಎಲ್ಲೋ ಫಿಲ್ಮ್ನಲ್ಲೋ ಅಥವಾ ಮಾಲಲ್ಲೋ ಅಥವಾ ಒಂದೆಲ್ಲೋ ಮಾರ್ಕೆಟ್ನಲ್ಲಿ ಒತ್ತ ಬಂಡೆಯಲ್ಲೋ ಅಥವಾ ಎಲ್ಲೇ ನೋಡ್ತಿರ್ತೀವಲ್ಲ, ಅದು ಈ ಮೆಕ್ಕೆಜೋಳ. ನಮಗೆ ಏನೋ ಬೇರೆ ಮೆಕ್ಕೆಜೋಳ, ನಮ್ಮ ಕಾಮನ್ ಆಗಿ ಬೆಳೆದ ಮೆಕ್ಕೆಜೋಳ ತಂದು ಮುರಿದು ಮಾರ್ತಾರಂತ ನಾವು ಅನ್ಕೊಂಡಿದ್ವಿ. ಅಲ್ಲ, ಇದು ಸ್ವೀಟ್ ಕಾರ್ನ್ ಮೆಕ್ಕೆಜೋಳ. ಇದು ತಳಿನ ಬೇರೆ. ಇದು ಸುಮಾರು ಸರ್ ಕಂಪ್ನಿಗಳು ಹೇಳಿದ್ರಲ್ಲ ಸರ್, ವಿಂಡೋಸ್.
ಕಂಪ್ನಿ ಇದು ಇಂಡೋಸ ಕಂಪ್ನಿ. ಇದು
ಹಾಂ ಸರ್,
ಇಂಡೋಸ ಕಂಪ್ನಿ ಏನಂದ್ರೆ ನಾನಾ ಥರ ಕಂಪ್ನಿ ಬರ್ತಾವ್ರಿ,
ಹಾಂ ಫುಲ್ ಇರುತ್ತಲ್ಲ ಸರ್?
ಫುಲ್ ಇರುತ್ತೆ
ಹ್ಞೂ
ಇದು. ಇದು ಇಂಡೋಸ ಕಂಪ್ನಿ ಯಾವ ಥರಪ್ಪ ಅಂತಂದರೆ
ಹ್ಞೂ
ಇದು ಡ್ರೈ ಆದ್ರೂ ಹೊಲದಲ್ಲಿ ಡ್ರೈ ಆದ್ರೂ ಈ ಥರ ಒಳಗಡೆ ಕಾಳು ನುಕ್ಕಲ್ಲ,
ಹ್ಞೂ ಹ್ಞೂ ಓ, ಅಂದ್ರೆ ಗಟ್ಟಿಯಾಗಿರುತ್ತೆ ಸರ್ ಅದು.
ಇದು ಕಾಳು ನುಕ್ಕಲ್ಲ. ಕೆಲವೊಂದು ಕಂಪ್ನಿಗಳು ಡ್ರೈ ಆದರೆ ಒಳಗಡೆ ಕಾಳು ನುಕ್ಕಿ ಬಿಡ್ತಾರೆ,
ಹ್ಞೂ ಹ್ಞೂ ಒಳಗೆ ಹಿಂಗೆ ಇದು ನಗ್ತೈತ್ರಿ ನಗ್ತೈತ್ರಿ.
ಒಳಗೆ ಹೋಗಿ ನಗ್ಗಿ ನಗ್ಗಿ ಬಿಡ್ತಾರೆ ಆ ಥರ.
ಹಾಂ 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 ಹಾಂ
ಈ ನಾವು ನಾವು ನಮಗೆ ಚಾಯ್ಸ್ ಅಂತಂದರೆ ಇಂಡೋಸ ಕಂಪ್ನಿ ಚಾಯ್ಸ್, ನನ್ನ ಚಾಯ್ಸ್ ಚೆನ್ನಾಗಿದೆ.
ಹ್ಞೂ ಸರ್, ಇಂಡೋಸ ಚೆನ್ನಾಗಿರಿ.
ಒಂದು ವೇಳೆ ರೈತರಲ್ಲಿ ಒಂದಿನ ಎರಡು ದಿನ ಅಸ್ತವ್ಯಸ್ತ ಮುರಿಯಕ್ಕೆ ಅಸ್ತವ್ಯಸ್ತ ಆಗೈತ ಅಸ್ತವ್ಯಸ್ತ ಆಗೈತಪ್ಪ ಅಂತಂದರೆ ತಡ್ಕಂತೈತಿ.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಬೀಜ ತಗಾರ ಇವ್ರನ್ನ ಕಂಡಕ್ಟ್.
ಇನ್ನೂ ಒಂದು ಮಿತಾಸ್ ಕಂಪ್ನಿ ಐತ್ರಿ, ಅದು ದೊಡ್ಡ ಕಾಳು ಬರುತ್ತೆ, ಸ್ವಲ್ಪ ದೊಡ್ಡ ತೆನೆ ಬರುತ್ತೆ.
ಮಿತಾಸ್. ಹ್ಞೂ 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 ಸರ್.
ಒಂದು ತೆನೆ ಎಂಟುನೂರ ಐವತ್ತು ಗ್ರಾಮ್ ಬರ್ತಿರೋದು,
ಹ್ಞೂ ಸರ್. ಒಂದು ತೆನೆ ಸರ್.
ಎಂಟುನೂರ ಐವತ್ತು ಗ್ರಾಮ್.
ಇದು ಸರ್?
ಇದು ಲಾಸ್ಟ್ ಐದುನೂರರಿಂದ ಆರುನೂರು ಲಾಸ್ಟ್.
ಹಾಂ, ಅದು ಹೆಂಗೆ ಲಾಭ ಅನ್ಸುತ್ತೆ, ಇದು ಹೆಂಗೆ ನಷ್ಟ ಅನ್ಸುತ್ತೆ ಸರ್? ಅಥವಾ ಇದು ಲಾಭ ಅನ್ಸುತ್ತೆ ಅದು?
ಅದು ಜಾಸ್ತಿ ಫ್ಯಾಕ್ಟ್ರಿಗೆ ಜಾಸ್ತಿ ಹೋಗುತ್ತೆ ರೀ.
ಹ್ಞೂ ಹ್ಞೂ
ಅದು ಸ್ವಲ್ಪ ರೈತರಿಗೆ ಒಳ್ಳೇದ್ರಿ ಅದು. ನಮ್ಮ ಬಿಸ್ನೆಸ್ ಮ್ಯಾನ್ರಿಗೆ ಖರೀದಿ ಮಾಡೋಕೆ ನಮ್ಮ ನೋಡ್ತಾರೆ.
ಹಾಂ, ರೈತರಿಗೆ. ಹಾಂ, ಅಂದ್ರೆ ದೊಡ್ಡದು ಬಂದ್ಬಿಡುತ್ತೆ.
ಇವು ಕೆ ಜಿಗೆ ಎರಡು ಬಂದರೆ ತಗೊಂತೀರಿ.
ಹಾಂ
ಹಾಂ, ಇದನ್ನ ಎಕ್ಸಾಂಪಲ್ ಆಗಿ ನಾವು ಡಿವೈಡ್ ಮಾಡ್ಕೊಂಡು ಮಾ ಇದನ್ನ ವ್ಯಾಪಾರ ಮಾಡ್ಬೋದು.
ಹಾಂ
ಅದನ್ನು ಒಂದೇ ತೆನಿನ ವ್ಯಾಪಾರ ಮಾಡೋಕ್ಕಾಗಲ್ಲ.
ಆಗಲ್ಲ. ಆ ಉದ್ದೇಶಕ್ಕೆ ಅದು ಫ್ಯಾಕ್ಟ್ರಿ ಹೋಗುತ್ತೆ ಸರ್. ಇದು ಫ್ಯಾಕ್ಟ್ರಿ ಹೋದ್ರೆ ಏನು ಮಾಡ ಏನು ಆಗ್ಬೋದ್ರಾಗ ನಿಮಗೆ ಗೊತ್ತಿದ್ದ ಮಟ್ಟಿಗೆ?
ಮಾಲೆಲ್ಲ ನನಗೆ ಗೊತ್ತಿದ್ದ ಮೆತ್ತಿಗೆ ಸರ,
ಹ್ಞೂ
ಇದು ಫ್ಯಾಕ್ಟ್ರಿಗೆ ಹೋದರೆ ನಮ್ಮ ಇಂಡಿಯನ್ಸ್ ಎಲ್ಲೇ ಯಾರೇ ಬೆಳೆಯಲಿ ಯಾರೇ ತಿನ್ನಲಿ, ಇದು ಇಂಡಿಯನ್ಸ್ ತಿನ್ನೋ ಇಂಡಿಯನ್ಸ್ ತಿನ್ನೋದೆಲ್ಲ ಫ್ರೆಶ್.
ಹ್ಞೂ
ಅದು ಫ್ಯಾಕ್ಟ್ರಿಗೆ ಹೋದ್ಮೇಲೆ ಫ್ಯಾಕ್ಟ್ರಿಗೆ ಹೋಗಿಂದ ಇನ್ನೊಂದು ಇನ್ನೊಂದು ಇದಕ್ಕೆ ವಿದೇಶಕ್ಕೆ ರಫ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾಲ್ಗಳಿಗೇನು ಕಾಳುಗಳು ಮಾಡಿ ಕೊಡ್ತಾಳ್ರಿ, ಅದೆಲ್ಲ ಸ್ಟಾಕ್ ಮಾಲ್.
ಹಾಂ ಹಾಂ ಓ ಅಂದ್ರೆ ಪ್ಯಾಕೆಟ್ ಮಾಡಿ ಹ್ಮ್ ಅದ ಹಸಿರಾಗಿ ಅಂತ ನೋಡ್ಕೊಂತಾರ.
ಪ್ಯಾಕೆಟ್ ಮಾಡಿ ಸ್ಟಾಕ್ ಇಡ್ತಾರೆ.
ಇದು ಯಾವಾಗಲೂ ಫ್ರೆಶ್ ಮಾಲ್,
ಫ್ರೆಶ್ ಮಾಲ್. ಇದು ರೈತರು ಏನಪ್ಪ ಬೀದಿಯಲ್ಲಿ ಬೀದಿಯಲ್ಲಿ ಮಾರ್ತಾರ, ಅಲ್ಲಿ ಮಾರ್ತಾರ ಅಂತ ಕೆಲವೊಬ್ರು ಹೇಳ್ತಾರೆ.
ಅದು ಫ್ರೆಶ್.
ಬೀದಿಯಲ್ಲಿ ಮಾರೋರೇ ಫ್ರೆಶ್.
ಹ್ಮ್ ನೋಡ್ರಿ ಸ್ನೇಹಿತರೆ, ಇದು ಸ್ವೀಟ್ ಕಾರ್ನ್. ಈ ಸ್ವೀಟ್ ಕಾರ್ನ್ ಮೆಕ್ಕೆಜೋಳ ಬಗ್ಗೆ ನಾನು ಕೊಡಬೇಕು ಕೊಡ್ಬೇಕಂತ ಭಾಳ ಜನ ಕೇಳಿದ್ರು. ಇವತ್ತು ನಾನು ಸ್ವೀಟ್ ಕಾರ್ನ್ ಬೆಳೆದಂಥ ರೈತರ ಹತ್ರ ಬಂದೆ ಮತ್ತು ಮಾರ್ಕೆಟಿಂಗ್ ಮಾಡುವಂಥ ರೈತರ ಹತ್ರ ಇವ್ರ ಹತ್ರ ಬಿಸ್ನೆಸ್ ಜೊತೆಗೆ ಅವರು ಈ ಥರನ ಡಿವೈಡ್ ಮಾಡ್ಕೊಂಡು ಐನೂರು ಗ್ರಾಮು ಇಂದ ನಾಲ್ಕುನೂರು ಗ್ರಾಮ್ವರೆಗೆ ಬರುವಂಥದ್ದು ಒಂದು ಕ್ವಾಲಿಟಿ, ಅದು ಮುನ್ನೂರು ಮುನ್ನೂರೈವತ್ತು ಬರೋ ಎರಡನೇ ಕ್ವಾಲಿಟಿ ಮಾಡ್ಕೊಂಡು ಮೂರನೇ ಕ್ವಾಲಿಟಿನ ಅದನ್ನ ವೇಸ್ಟ್ ಟೈಪ್ ಅಂದ್ರೆ ಅವರು ವೇಸ್ಟ್ ಆಗಲ್ಲ, ಅದನ್ನ ನಾವು ಸಮೀಪದ ಸಿಟಿಗಳ ಕೊಪ್ಪಳ, ಹೊಸಪೇಟೆ, ಗದಗ ನಿಯರೆಸ್ಟ್ ನಿಯರೆಸ್ಟ್ ಯಾವ್ದು ಇರುತ್ತೆ ಅಲ್ಲಿ ಅವನ್ನ ನಾವು ಚೀಲದಾಗ ತುಂಬಿನ ಕಳಿಸ್ತೀವಿ. ಇದು ಈ ಇದನ್ನ ಇವರು ನಾವು ಒಂದೇ ರೇಟ್ನಾಗ ಅಂದ್ರೆ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಏನಿಲ್ಲ, ಸೇಮ್ ರೇಟ್ ನಮ್ಗೆ ಏನು ಫಿಕ್ಸ್ ರೇಟ್ ಮಾಡಿರ್ತಾರೆ ಆ ರೇಟ್. ಸುಮಾರು ಐದರಿಂದ ಆರು ಟನ್ ಬರುತ್ತೆ. ಒಳ್ಳೆ ಬೆಳೆ ಬೆಳೆದ್ರೆ ಎಂಟು ಟನ್ವರೆಗೆ ಬರುತ್ತೆ ಅಂತಾರೆ. ಐದಾರು ಟನ್ ಬಂದ್ರೂ ಎಕರೆಗೆ ನಾವು ಹನ್ನೊಂದು ಸಾವಿರ ರೂಪಾಯಿ ಕ್ವಿಂಟ ಟನ್ಗೆ ಹನ್ನೊಂದು ಸಾವಿರ ಆದ್ರೆ ಒಂದು ಸುಮಾರು ಹನ್ನೊಂದೈದು ಐವತ್ತೈದು ಸಾವಿರವರೆಗೂ ಒಂದು ಎಕರೆಗೆ ಲಾಭ ತೆಗಿಬೋದು ಅಂತ ಹೇಳ್ತಾರೆ.
ಎರಡು ತಿಂಗಳಲ್ಲಿ.
ಅದು ಕೇವಲ ಎರಡು ತಿಂಗಳಲ್ಲಿ ಅಥವಾ ಎಪ್ಪತ್ತು ಎಪ್ಪತ್ತೈದು ದಿವಸದಲ್ಲಿ ಕಂಪ್ಲೀಟಾಗಿ ಕಟಾವು ಮಾಡ್ಕೊಂಡದು.
ಎರಡೂವರೆ ತಿಂಗಳು.
ಈ ಒಂದು ಎಪ್ಪತ್ತೈದು ದಿನದಲ್ಲಿ ಸುಮಾರು ಒಂದು ಐವತ್ತು ಸಾವಿರ ಗಳಿಸುವಂಥ ಒಂದು ಒಳ್ಳೆ ಒಂದು ಆದಾಯ ಕೊಡುವಂಥದ್ದು ಅಂದ್ರೆ ಈ ಸ್ವೀಟ್ ಕಾರ್ನ್ ಮೆಕ್ಕೆಜೋಳ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ, ಯಾಕಂದ್ರೆ ಇದು ಒಂದು ಬೇರೆ ರೈತರಿಗೆ ಯೂಸ್ಫುಲ್ ಆಗ್ಬೋದು ಅಂತ ನಾನು ಹೇಳ್ತೀನಿ. ನಮಸ್ಕಾರ ಸರ್.